ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ಕೇಳ್ಕೊಳ್ತಾ ಇದ್ದೇನೆ. ಈ ದಿನ ದಶೆಗಳ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ದಶೆಗಳಲ್ಲಿ ನಿಮಗೆ ಈವರೆಗೆ ಗೊತ್ತಿರುವಂಥದ್ದು ವಿಂಶೋತ್ತರಿ ದಶೆ, ಪರಾಶರ ವಿರಚಿತ ವಿಂಶೋತ್ತರಿ ದಶೆ. ವಿಂಶೋತ್ತರಿ ದಶೆ ಸರ್ವಕಾಲಕ್ಕೂ ಶ್ರೇಷ್ಠವಾದದ್ದು, ಎಲ್ಲರೂ ಒಪ್ಪುವಂಥದ್ದು ವಿಂಶೋತ್ತರಿ ದಶೆ. ಆದರೆ ಜೈಮಿನಿ ಮಹರ್ಷಿಗಳು ಚರದಶೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಚರದಶೆಯಲ್ಲಿ ಸಂಪೂರ್ಣ ಭವಿಷ್ಯವನ್ನು ಸ್ಪಷ್ಟವಾಗಿ ನಿಖರವಾಗಿ ನೋಡ್ಬೋದು ಅಂಥೇಳಿ ಹೇಳ್ತಾರೆ. ಭಾಳಷ್ಟು ಜನ ಜ್ಯೋತಿಷಿಗಳು ಚರದಶೆಯನ್ನು ಜಾತಕದ ಪರಿಣಾಮಗಳನ್ನು ನೋಡಲಿಕ್ಕೆ ಉಪಯೋಗಿಸ್ತಾರೆ. ಆ ಪದ್ಧತಿ ಹೇಗೆ ಅಂಥೇಳಿ ಭಾಳಷ್ಟು ಜನರಿಗೆ ಸ್ವಲ್ಪ ಕನ್ಫ್ಯೂಸ್ ಆಗುವುದಂಥದ್ದು ಸತ್ಯ. ಹೇಗೆ ತೆಗೆಯೋದು ಇದು ಅಂಥೇಳಿ ಗೊತ್ತಾಗೋದಿಲ್ಲ. ಅದನ್ನು ಈ ದಿನ ನಿಮಗೆ ನಾನು ಸ್ವಲ್ಪ ವಿವರವಾಗಿ ಬಿಡಿಸಿ ಹೇಳುವಂತಹ ಕ್ರಮವನ್ನು ಅನುಸರಿಸ್ತೇನೆ. ವಿಂಶೋತ್ತರ ದಶೆಯಲ್ಲಿ ಒಂದೊಂದು ಗ್ರಹಗಳಿಗೆ ಇಷ್ಟೇ ವರ್ಷ ಅಂಥೇಳಿ, ಅಂದರೆ ರವಿಗೆ ಆರು ವರ್ಷ, ಚಂದ್ರನಿಗೆ ಹತ್ತು ವರ್ಷ, ಕುಜನಿಗೆ ಏಳು ವರ್ಷ, ಗುರುಗೆ ಹದಿನಾರು ವರ್ಷ, ರಾಹುಗೆ ಹದಿನೆಂಟು ವರ್ಷ, ಶನಿಗೆ ಹತ್ತೊಂಬತ್ತು ವರ್ಷ, ಶುಕ್ರನಿಗೆ ಇಪ್ಪತ್ತು ವರ್ಷ, ಅದು ಖಾಯಮಾಗಿದೆ. ಆದರೆ ಜೈಮಿನಿಯ ಪ್ರಕಾರ ಚರದಶೆಯಲ್ಲಿ ರಾಶಿಗಳಿಗೆ ವರ್ಷಗಳನ್ನು, ದಶೆಗಳನ್ನು ಗುರುತಿಸ್ತಾರೆ. ಆದರೆ ಎಲ್ಲ ರಾಶಿಗಳಿಗೂ ಒಂದೇ ರೀತಿಯ ವರ್ಷಗಳು ಬರುವುದಿಲ್ಲ, ಅವು ಬದಲಾಗುತ್ತವೆ. ಗ್ರಹಗಳು ಕೂತ ಜಾಗ ಯಾವುದು ಅನ್ನೋದ್ರ ಬಗ್ಗೆ ಅದರ ಮೇಲೆ ಹೋಗುತ್ತೆ. ಈಗ ಅದರ ಪ್ರಕಾರವಾಗಿ ನಾವು ನೋಡೋಣ. ಈ ಚರದಶಾ ಪದ್ಧತಿ ತೆಗೆಯುವಾಗ ಮೊದಲು ಗಮನಿಸಬೇಕಾಗಿದ್ದು ರಾಶಿಗಳನ್ನು. ಮೇಷ, ವೃಷಭ, ಮಿಥುನ ಇವು ಸವ್ಯ ರಾಶಿಗಳು. ಅಂದರೆ ಎಣಿಕೆ ಸೀದಾ ಇರುತ್ತೆ, ಎಣಿಕೆ ಗಡಿಯಾರದ ಹಾಗೆ ಸೀದಾ ಇರುತ್ತೆ. ಕಟಕ, ಸಿಂಹ, ಕನ್ಯಾ ಅಪಸವ್ಯ ರಾಶಿಗಳು. ಅಂದರೆ ಈ ಕಡೆಯಿಂದ ವಾಪಸ್ ಎಣಿಸ್ಬೇಕು. ಸೀದಾ ಅಂತಂದರೆ ಹೀಗೆ ಎಣಿಸ್ಬೇಕು ಗಡಿಯಾರದಂತೆ, ಅಪಸವ್ಯ ಅಂತಂದರೆ ಈ ಕಡೆಯಿಂದ ಎಣಿಸ್ಬೇಕು. ಹಾಗೆ ತುಲಾ, ವೃಶ್ಚಿಕ, ಧನುಸ್ಸು ಸವ್ಯ ರಾಶಿಗಳು, ಮಕರ, ಕುಂಭ, ಮೀನ ಅಪಸವ್ಯ ರಾಶಿಗಳು. ಇದನ್ನು ಮೊದಲು ತಿಳ್ಕೊಂಡಿರ್ಬೇಕಾಗತ್ತೆ.
ಇದಾದ ನಂತರ ಈಗ ರಾಶಿಗಳನ್ನು ಕಂಡುಹಿಡಿಬೇಕು. ಹೇಗೆ, ಯಾವ ದಶೆ, ಯಾವ ರಾಶಿಯ ದಶೆ ಪ್ರಥಮವಾಗಿ ಪ್ರಾರಂಭ ಆಗುತ್ತೆ ಅಂತ ಹೇಳಿ ಅದನ್ನು ನೋಡಬೇಕಾದ್ರೆ ಲಗ್ನವನ್ನು ಮೊದಲು ನೋಡ್ಕೋಬೇಕಾಗುತ್ತೆ. ಲಗ್ನ ಯಾವುದು, ಎಲ್ಲಿದೆ ಅಂತೇಳಿ. ಲಗ್ನ ಸಿಂಹ, ಇದು ಅಪಸವ್ಯ ರಾಶಿಗೆ ಸೇರಿದಂತಹದ್ದು. ಅಪಸವ್ಯ ರಾಶಿಗೆ ಸೇರಿದಂಥ ಸಿಂಹದಿಂದ ಒಂಬತ್ತನೇ ಮನೆಯನ್ನು ನೀವು ಗಮನಿಸಬೇಕಾಗುತ್ತೆ. ಒಂಬತ್ತನೇ ಮನೆ ಯಾವುದು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಈ ಒಂಬತ್ತು ಸವ್ಯ ರಾಶಿ ಅಲ್ವೇ? ಹಾಗಾಗಿ ಲಗ್ನದ ದಶೆಗಳು ಸವ್ಯ ರೀತಿಯಲ್ಲಿ ಬರುತ್ತೆ. ಅಂದರೆ ಮೊದಲು ಸಿಂಹ ರಾ ಸಿಂಹದಶೆ, ನಂತರ ಕನ್ಯಾದಶೆ, ತುಲಾದಶೆ, ವೃಶ್ಚಿಕ ದಶೆ, ಧನುಸ್ಸು ದಶೆ, ಈ ರೀತಿಯಲ್ಲಿ ಹೋಗುತ್ತೆ. ಒಂಬತ್ತನೇ ಮನೆ, ಇದನ್ನು ದಶೆಗಳು ಯಾವ ರೀತಿ ಪ್ರಾರಂಭ ಆಗುತ್ತೆ ಅನ್ನೋದಕ್ಕೆ ತೆಗೆದುಕೊಳ್ಬೇಕಾಗತ್ತೆ. ಲಗ್ನದಿಂದ ಒಂಬತ್ತನೇ ಮನೆ ಅದು ಸವ್ಯವೋ ಅಪಸವ್ಯವೋ. ಅಪಸವ್ಯ ಅಂತ ಏನಾದರೂ ಆದರೆ, ಅಪಸವ್ಯ ಅಲ್ಲಿ ಗೊತ್ತಿದೆ ನಿಮಗೆ ಯಾವುದು ಅಂತೇಳಿ, ಆಗ ಹಿಂದುಗಡೆಯಿಂದ ಬರಬೇಕಾಗತ್ತೆ. ಅವಾಗ ಸಿಂಹ ಲಗ್ನ ಆದರೆ ಕಟಕ, ಅನಂತರ ಮಿಥುನ, ಹೀಗೆ ಉಲ್ಟಾ ಎಣಿಸ್ಬೇಕಾಗುತ್ತೆ. ಇಲ್ಲಿ ಒಂಬತ್ತನೇ ಮನೆ ಸವ್ಯ ರಾಶಿಯಾಗಿರೋದ್ರಿಂದ ಲಗ್ನದ ದಶೆಗಳು ಸಿಂಹದಿಂದಲೇ ಪ್ರಾರಂಭ ಆಗುತ್ತೆ. ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ ಈ ರೀತಿಯಲ್ಲಿ ಪ್ರಾರಂಭ ಆಗುತ್ತೆ. ಇದು ನಿಮಗೆ ಅರ್ಥ ಆಯಿತು ಅಂತ ಹೇಳಿ ತಿಳ್ಕೊಳ್ತೀನಿ. ಇದರ ನಂತರ ಈಗ ಆ ರಾಶಿಗೆ ಎಷ್ಟು ದಶೆ ಇದೆ ಅಂತ ಹೇಳಿ ನಾವು ತಿಳ್ಕೊಬೇಕಾಗುತ್ತೆ, ನೋಡಬೇಕಾಗುತ್ತೆ. ನಾವು ಯಾವ ರಾಶಿಯ ದಶೆಯನ್ನು ನೋಡ್ತೀವೋ ಆ ರಾಶಿಯ ಅಧಿಪತಿ ಎಲ್ಲಿದ್ದಾನೆ ಮತ್ತು ಅದರ ಎಣಿಕೆ ಹೇಗೆ ಅಂಥೇಳಿ ತಿಳ್ಕೊಬೇಕಾಗುತ್ತೆ. ಇಲ್ಲಿ ಒಂದು ತಿಳ್ಕೊಬೇಕು, ಒಂದು ರಾಶಿಗೆ ಒಂದು ರಾಶಿಯಲ್ಲಿ ಯಾವುದೇ ಗ್ರಹ ಇರಲಿ, ಆ ಗ್ರಹದ ರಾಶಿಯಿಂದ ರಾಶಿಗೆ ನೀವು ಎಣಿಕೆ ಮಾಡಬೇಕಾಗುತ್ತೆ. ಈಗ ಸಿಂಹ ಅಂದರೆ ಈ ಸಿಂಹದ ಅಧಿಪತಿ ರವಿ, ರವಿಯನ್ನು ಎಣಿಕೆ ಮಾಡಬೇಕು. ರವಿಯನ್ನು ಅಪಿ ಎಣಿಕೆ ಮಾಡಬೇಕು ಅಂತಂದರೆ ಹೇಗೆ ಮಾಡಬೇಕು? ಸಿಂಹದಿಂದ, ಇದು ಅಪಸವ್ಯ ರಾಶಿ, ಸಿಂಹ ಅಪಸವ್ಯ ರಾಶಿ ಅಂದರೆ ಹಿಂಬದಿಗೆ ಎಣಿಸಿ ಅಂಥೇಳಿ. ಇಲ್ಲಿಂದ ಎಣಿಸಿದಾಗ ಒಂದು ಎರಡು ಬಂತು, ಅಂದರೆ ಎರಡು ಬಂತು. ಎರಡು ಬಂದರೆ ಎರಡನ್ನು ಅದು ಮೈನಸ್ ಒಂದು ಆಗ್ಬಿಡುತ್ತೆ. ಅದು ಈ ಎರಡರಲ್ಲಿ ಒಂದನ್ನು ಕಳಿಬೇಕಾಗುತ್ತೆ. ಅಂದರೆ ಎಷ್ಟೇ ಬಂದರೂ ಕೂಡ ಒಂದು ಒಂದನ್ನು ಕಳೆದ್ರೆ ಎರಡು ಕ ಎರಡರಲ್ಲಿ ಒಂದನ್ನು ಕಳೆದ್ರೆ ಒಂದು ವರ್ಷ ಬಂತು. ಸಿಂಹರಾಶಿಯ ದಶ ಒಂದು ವರ್ಷ ಅವಧಿ. ಅಲ್ಲಿ ಇಲ್ಲಿಂದ ಒಂದು ಎರಡು, ಎರಡು ಮೈನಸ್ ಒಂದು is equal to ಒಂದು ಬಂತು. ಒಂದು ವರ್ಷ ಅವಧಿ ಅಂತ ಆಯಿತು. ಇದು ಅಪಸವ್ಯವಾಗಿದ್ದರಿಂದ. ಹಾಗೆ ಈಗ ಕನ್ಯಾವನ್ನು ನೋಡೋಣ. ಕನ್ಯಾದ ಅಧಿಪತಿ ಬುಧ, ಅವನು ಇಲ್ಲೇ ಇದ್ದಾನೆ. ಇದು ಕೂಡ ಇಲ್ಲಿಂದ ಎಣಿಸಿದಾಗ ಒಂದು ಎರಡು, ಎರಡರಲ್ಲಿ ಒಂದು ಕಳೆದರೆ ಒಂದು ವರ್ಷ. ಕನ್ಯಾ ರಾಶಿ ಕನ್ಯಾದಶ ಒಂದು ವರ್ಷ, ಕನ್ಯಾದಶ ಒಂದು ವರ್ಷ ಬರುತ್ತೆ. ಈ ರೀತಿಯಲ್ಲಿ ನೋಡಬೇಕು. ಹಾಗೆ ನಂತರ ಈಗ ತುಲಾವನ್ನು ಹೋಗೋಣ. ತುಲಾಕ್ಕೆ ಹೋದರೆ ಈ ತುಲಾ ಏನಾಗಿದೆ? ಸವ್ಯ ರಾಶಿ. ಗಮನಿಸಿ, ಸವ್ಯ ತುಲಾ ಸವ್ಯ ರಾಶಿ. ತುಲದ ಅಧಿಪತಿ ಶುಕ್ರ ಕೂತಿರುವಂಥದ್ದು ಸವ್ಯ ರಾಶಿಯಲ್ಲೇ. ಹಾಗಾಗಿ ಇಲ್ಲಿಂದ ಸವ್ಯವಾಗಿ ಎಣಿಸಬೇಕಾಗುತ್ತೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಒಂಬತ್ತು ವರ್ಷ ಬಂತು. ಒಂಬತ್ತು ವರ್ಷ ಬಂದರೆ ಇದರಲ್ಲಿ ಹೇಳಿದ್ದೀನಿ ಒಂದು ಕಳಿಬೇಕು ಅಂತೇಳಿ. ಒಂದು ಕಳೆದರೆ ಎಂಟು ವರ್ಷ ಬಂತು. ತುಲಾ ತುಲಾದಶ ಎಂಟು ವರ್ಷ, ತುಲಾದಶ ಎಂಟು ವರ್ಷ. ಈ ರೀತಿಯಲ್ಲಿ ಇದು ಸವ್ಯವೋ ಅಪಸವ್ಯವೋ ಅಂತ ನೋಡ್ಕೊಂಬಿಟ್ಟು ಅದರ ಅಧಿಪತಿಗಳನ್ನು ಎಣಿಸ್ಬೇಕು. ಇದು ಅಪಸವ್ಯವಾಗಿದ್ದರಿಂದ ಹಿಂಬದಿಗೆ ಎಣಿಸಿ ಅದಕ್ಕೆ ಒಂದನ್ನು ಕಳೆದ್ವಿ. ಇದು ಸವ್ಯ ಆಗಿದ್ದರಿಂದ ನೇರವಾಗಿ ಎಣಿಸಿ ಅದರ ಅಧಿಪತಿ ಕೂತಿರುವಂಥ ಸ್ಥಾನ ಅದರಲ್ಲಿ ಒಂದನ್ನು ಕಳೆದರೆ ಉಳಿದಿರುವಂಥದ್ದು ದಶ ಆಗಿ ಬರುತ್ತೆ. ಇದರಲ್ಲಿ ಭುಕ್ತಿಗಳು ಹೇಗೆ ಬರುತ್ತೆ ಅಂತಂದರೆ, ಭುಕ್ತಿಗಳನ್ನು ಬಂದಂಥ ವರ್ಷದಲ್ಲಿ ಹನ್ನೆರಡರಿಂದ ಭಾಗಿಸಬೇಕು. ಹನ್ನೆರಡರಿಂದ ಭಾಗಿಸಿರಿ, ಒಂದನ್ನು ಒಂದನ್ನು ಹನ್ನೆರಡರಿಂದ ಭಾಗಿಸಿದಾಗ ಒಂದು ತಿಂಗಳು ಬರುತ್ತೆ, ಒಂದು ತಿಂಗಳು ಭುಕ್ತಿ. ಹಾಗೆ ಎಂಟನ್ನು ಹನ್ನೆರಡರಿಂದ ಭಾಗಿಸಿದರೆ ಹನ್ನೆರಡರಿಂದ ಭಾಗಿಸಿದರೆ ಭಾಗಿಸಿದಾಗ ಎಂಟು ತಿಂಗಳು ಬರುತ್ತೆ.
ಈ ರೀತಿ ಭುಕ್ತಿ ಹನ್ನೆರಡು, ಯಾಕೆಂದರೆ ಇರುವಂಥ ರಾಶಿಗಳು ಹನ್ನೆರಡು, ಅದಕ್ಕಾಗಿ ಹನ್ನೆರಡು ರಾಶಿಗಳಿಗೂ ಅದನ್ನು ಹಂಚಬೇಕಾದ್ರೆ ಅದು ಅಷ್ಟಷ್ಟೇ ಭುಕ್ತಿಗಳು ಬರುತ್ತೆ. ಈ ರೀತಿಯಲ್ಲಿ ಚರದಶಾ ಪದ್ಧತಿಯನ್ನು ತೆಗೆಯುವಂತಹ ವಿಚಾರ. ಈ ವಿಡಿಯೋದಲ್ಲಿ ನಿಮಗೆ ಚರದಶಾ ತೆಗೆಯುವ ಪದ್ಧತಿಯನ್ನು ಹೇಳಿದ್ದು ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಅರ್ಥ ಆಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.